"Har Ghar Tiranga" ಅಭಿಯಾನಕ್ಕೆ ಚಾಲನೆ. ಪ್ರಧಾನಿ ನರೇಂದ್ರ ಮೋದಿ ಅವರ ರಾಷ್ಟ್ರಾಭಿಮಾನದ ಕರೆಯ ಮೇರೆಗೆ ರಾಜ್ಯಾದ್ಯಂತ ಆರಂಭವಾಗಿರುವ "ಹರ್ ಘರ್ ತಿರಂಗಾ" ಅಭಿಯಾನದ ಅಂಗವಾಗಿ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಯುವ ಮೋರ್ಚಾ ವತಿಯಿಂದ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಬೈಕ್ ರ್ಯಾಲಿ ನಡೆಯಿತು. ಬೃಹತ್ ಬೈಕ್ ರ್ಯಾಲಿ ನಂತರ ಪಟ್ಟಣದ ಪ್ರಮುಖ ವೃತ್ತಗಳಲ್ಲಿ ಪ್ರತಿಷ್ಠಾಪಿಸಿರುವ ವಿಶ್ವಗುರು ಶ್ರೀ ಬಸವೇಶ್ವರ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಮಹಾನ್ ಕವಯತ್ರಿ ಅಕ್ಕಮಹಾದೇವಿ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪುತ್ಥಳಿಗೆ ಸಂಸದ ಬಿ ವೈ ರಾಘವೇಂದ್ರ ಮಾಲಾರ್ಪಣೆ ಮಾಡಿ ದೇಶಕ್ಕೆ ನೀಡಿದ ಅವರ ಕೊಡುಗೆಯನ್ನು ಸ್ಮರಿಸಿದರು. ಗೃಹ ಕಚೇರಿಯಲ್ಲಿ ಆಯೋಜಿಸಿದ್ದ ಸಭಾ ಕಾರ್ಯಕ್ರಮದಲ್ಲಿ ದೇಶದ ಸ್ವಾತಂತ್ರ್ಯಕ್ಕಾಗಿ ನಿಸ್ವಾರ್ಥವಾಗಿ ಹೋರಾಡಿದ ನೂರಾರು ಮಹಾನ್ ದಾರ್ಶನಿಕರನ್ನು, ಅವರ ಕೊಡುಗೆಗಳನ್ನು, ತ್ಯಾಗ ಬಲಿದಾನವನ್ನು ನೆನಪು ಮಾಡಿಕೊಂಡ ಸಂಸದ ಬಿ ವೈ ರಾಘವೇಂದ್ರ, ಆಗಸ್ಟ್ ಹದಿನೈದರವರೆಗೆ ಪ್ರತಿ ಮನೆಯಲ್ಲೂ ಎಲ್ಲರೂ ತ್ರಿವರ್ಣ ಧ್ವಜ ಹಾರಿಸುವ ಮೂಲಕ ಈ ಮಹತ್ವದ ಅಭಿಯಾನವನ್ನು ಯಶಸ್ವಿಗೊಳಿಸಿ ಭವ್ಯ ಭಾರತದ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಸಂಭ್ರಮದಲ್ಲಿ ಪಾಲ್ಗೊಳ್ಳುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ವೀರಣ್ಣಗೌಡ, ಪ್ರವೀಣ್, ವಿನಯ್, ರಾಜು, ಬಸವರಾಜ್, ಚನ್ನವೀರಪ್ಪ, ಶಿವಣ್ಣ ಸೇರಿದಂತೆ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. News bureau Sandeep U L Soraba.
राज्यमादत्त यो राजा सम्राज्यो वासो मे मेधत देवसुतो मेतानि हवीगुंषि भवन्ते एतावन्तो वै देवानागम्।
ಕ್ಯಾಮ್ರಾ ಗಿಮ್ರಾ ಎಲ್ಲ ಐತೆ. ಲೆಫ್ಟಿಗೆ. ಹಿಂಗೆ ಲೆಫ್ಟಿಗೆ ಹೋಗಿ, ಇಲ್ಲೇ ಲೆಫ್ಟಿಗೆ ಹೋಗಿ.
ಜ್ಯೋತಿ ಬಸವಣ್ಣನವರಿಗೆ, ಜಗತ್ ಜ್ಯೋತಿ ಬಸವಣ್ಣನವರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ.
ಬೆಣೆ ಬೆಣೆ. ಸ್ಲೋ ಮಾಡಿ, ತಗೊಳ್ಸ್ಕೊ, ಸ್ಲೋ ಮಾಡಿ. ಹೊಡಿ ಹೊಡಿ ಹೊಡಿ.
ಏ ಅಪ್ಪಿ, ಹಿಂದೆ ಬರ, ಅಪ್ಪಿ, ಹಿಂದೆ ಬರ, ಮೊಬೈಲ್ ಹಿಂದೆ ಬರ. ಸಾಕು ಸಾಕು.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
Slow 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 slow.
Abdul ಕಲಾಂಗೆ.
Mini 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 mini.
ಲೇ, ಇವ್ನೇನ ಜಿಲ್ಲಾ ಇವ್ ಮಾಡಿ ಹುಡುಗಿಯರ.
Slow slow.